ತಮ್ಮೆಲ್ಲರಿಗೂ ವಚನವಾಹಿನಿ ಚಾನೆಲ್ಗೆ ಆತ್ಮೀಯವಾದ ಸ್ವಾಗತ. ಶರಣರೇ, ಕಳೆದ ತರಂಗಿಣಿ ಅಧ್ಯಾಯದಲ್ಲಿ ಮಹಾದೇವಿಯು ದಿವ್ಯ ದಿಗಂಬರೆಯಾಗಿ ಅರಮನೆಯನ್ನ ಬಿಟ್ಟು ಹೊರಗೆ ನಡೀತಾಳೆ. ಮೋಹ ಪಂಜರದಿಂದ ಮುಕ್ತಿಯನ್ನ ಪಡಿತಾಳೆ. ಆಗ ದಿಗಂಬರೆಯಾಗಿ ಮೈ ಮೇಲೆ ಆಕೆ ಕೂದಲನ್ನ ಹರಡಿಕೊಂಡು ಬೀದಿಗೆ ಬಂದಾಗ ಜನರು ಯಾವ ರೀತಿಯಾಗಿ ಆಕೆಯನ್ನ ನೋಡಿದರು, ಏನನ್ನ ಮಾತನಾಡಿಕೊಂಡರು ಹಾಗೂ ಆಕೆ ಎಲ್ಲಿಗೆ ಹೋಗ್ತಾಳೆ ಎಂಬುದನ್ನ ಇಂದಿನ ಪಾಡ್ಕಾಸ್ಟ್ನಲ್ಲಿ ತಿಳಿಯೋಣ. ಉಟ್ಟ ಸೀರೆಯ ಸೀಳಿ ತೊಟ್ಟ ತೊಡುಗೆಯ ಮುರಿದು, ಉಟ್ಟ ಸೀರೆಯ ಸೀಳಿ ತೊಟ್ಟ ತೊಡಿಗೆಯ ಮುರಿದು, ಬಿಟ್ಟಿಹೆನು ನಾನು ಬಿಡುಮುಡಿಯ ಎಲೆ ಮೃಡನೆ, ಕೊಟ್ಟಿಹೆನು ಎನ್ನ ತನು ಮನವ. ಉಟ್ಟ ಸೀರೆಯ ಸೀಳಿ ತೊಟ್ಟ ತೊಡಿಗೆಯ ಮುರಿದು, ಬಿಟ್ಟಿಹೆನು ನಾನು ಬಿಡಿಮುಡಿಯ ಎಲೆ ಮೃಡನೆ, ಕೊಟ್ಟಿಹೆನು ಎನ್ನ ತನು ಮನವ. ಹೀಗೆ ತನ್ನಲ್ಲಿಯೇ ನುಡಿಯೊಂದನ್ನ ಗುಣಗುಣಿಸುತ್ತಾ ಮಹಾದೇವಿ ಆವೇಶಭರಿತಳಾಗಿ ದಾಪುಗಾಲನ್ನ ಹಾಕುತ್ತಾ ನಡೆದಳು. ಆಕೆಯನ್ನ ತಡೆಯುವ ಧೈರ್ಯವು ಅಲ್ಲಿದ್ದ ಯಾರಿಗೂ ಒದಗದೆ ಮುಂದೊಂದು ಹೆಜ್ಜೆಯನ್ನ ಎತ್ತಿಡಲಾರದಷ್ಟು ದಿಗ್ಭ್ರಾಂತರು ಅವರಾಗಿದ್ದರು. ಜಂಗಮರಿಂದ ಹಿಡಿದು ಅರಸು ಪರಿವಾರದವರೆಲ್ಲ ಭಿತ್ತಿಯ ಮೇಲೆ ಬಿಡಿಸಿದ ಚಿತ್ತಾರಗಳಂತೆ ಕಾಲುಗಳು ಹೂಳಲ್ಪಟ್ಟು ಸ್ತಂಭೀಭೂತರಾಗಿದ್ದರು. ಮಹಾದೇವಿಯು ಅರಮನೆಯ ಪೌಳಿಯನ್ನ ಹೆಬ್ಬಾಗಿಲ ಮೂಲಕ ದಾಟಿದ ಬಳಿಕ ನಿಂತವರ ಶರೀರಗಳಲ್ಲಿ ಚಲನೆ ಕಂಡುಬಂದಿತು. ಇತ್ತ ಕಡೆ ದಿಗಂಬರೆಯಾಗಿ ಹೆಬ್ಬಾಗಿಲನ್ನ ದಾಟಿ ಮುನ್ನಡೆಯತೊಡಗಿದ ಮಹಾದೇವಿಯನ್ನ ಕಂಡ ಊರ ಜನರು ಬೆಪ್ಪು ಬೆಪ್ಪಾಗಿ ನಿಂತರು. ರಾಜಬೀದಿಯಲ್ಲಿ ಸ್ವಲ್ಪ ನಡೆದಾಗ ದಾರಿ ಕವಲೊಡೆವ ತಾಣ ಬಂದಿತು. ತಾನು ನಿಂತ ಸೂರ್ಯ ಬೀದಿಯೇ ಪೇಟೆಯ ಬೀದಿಗೆ, ಅಂದರೆ ತನ್ನ ಮನೆಗೆ ಕೊಂಡೊಯ್ಯುತ್ತಿತ್ತು. ಎಡದ ಸೋಮ ಬೀದಿಯು ಗುರುಗಳ ಮಠಕ್ಕೆ ಕರೆದೊಯ್ಯುವ ಪಥವಾಗಿತ್ತು. ಮನೋರಂಗದಲ್ಲಿ ಭಾವನೆಗಳು ಕಾದಾಡತೊಡಗಿ ಒಂದು ನಿಮಿಷ ಸುಮ್ಮನೆ ನಿಂತು ಮನಸ್ಸನ್ನ ಪ್ರಶ್ನಿಸಿದಳು. ಎಲ್ಲಿಗೆ ಹೋಗಲಿ? ಮತ್ತೆಲ್ಲಿಗೆ? ಇದೇ ಪಥದಲ್ಲಿ ನೇರವಾಗಿ ಸಾಗಿದರೆ ಹೆತ್ತ ಮನೆ ಆ ಮನೆಗೆ. ಮನಸ್ಸು ಮಾರು ನುಲಿಯಿತು. ಬಲಪಥವು ಬೇಡ, ಗುರುಲಿಂಗದೇವರ ಆಶೀರ್ವಾದದೊಡನೆ ಮುಂದಿನ ಬದುಕನ್ನ ಎದುರಿಸಲು ಸಿದ್ಧಳಾಗು. ಮನಸ್ಸಿನ ತಲೆಯ ಮೇಲೆ ಹೊಡೆದು ವಿವೇಕವು ಬೋಧೆ ಮಾಡಿತು. ನಿಧಾನಿಸಿದ್ದ ನಡಿಗೆಯನ್ನ ತ್ವರೆಗೊಳಿಸಿ ಎಡಮಾರ್ಗವನ್ನ ಹಿಡಿದಳು. ಇದೇನು, ಯಾರಿಗೆ ದೆವ್ವ ಹಿಡಿದವಳಂತೆ ಹೋಗ್ತಿದ್ದಾಳೆ?
ಕೆಲವರು ಮಾತನಾಡಿಕೊಂಡರು. ಕೂದಲು ಕೆದರಿಕೊಂಡು ನಡೆವ ದಿಗಂಬರ ದೇಹವನ್ನ ಗುರುತಿಸಿದ ಹೆಂಗಸರು ಹೆದರಿ ಮನೆಯೊಳಗೆ ಸೇರಿಕೊಂಡು ಕದವಿಕ್ಕಿ ಕಿಟಕಿಯಲ್ಲಿ ಇಣುಕಿ ನೋಡತೊಡಗಿದರು. ಓಂಕಾರ ಶೆಟ್ರು ಮಗಳು ಮಾದೇವಿ ಇದ್ದಂತೆ ತೋರದಲ್ವಾ? ಗುಂಪಿನಲ್ಲಿದ್ದ ಗೃಹಸ್ಥನೊಬ್ಬ ನುಡಿದ. ಓ, ಪೇಟೆಯಲ್ಲಿ ಮಾತಾಗ್ತಿತ್ತಲ್ಲ, ವೈಹಾಳಿಯಿಂದ ಬರುವಾಗ ರಾಜನ್ ನೋಡಿ ಮೋಹಗೊಂಡ ತಂದೆ ತಾಯರು ರಾಜನಿಗೆ ಒಪ್ಪಿಸಿದ್ರು ಎಂದು. ಹಾಗಾದ್ರೆ ಇವಳೇನೆ? ಅಸ್ಪಷ್ಟವಾಗಿ ಶಬ್ದಗಳು ಕಿವಿಯ ಮೇಲೆ ಬಿದ್ದವು. ಅಹುದೇ, ತಾಯಿ ತಂದೆಗಳು ಒಪ್ಪಿಸಿದರೆ ಎಂತಹ ಸುಳ್ಳು ಸುದ್ದಿ! ಮಹಾದೇವಿಯ ಮನಸ್ಸು ಕಳವಳಗೊಂಡಿತು. ತಾನೇ ಮೆಚ್ಚಿ ಹೋಗಿದ್ಲು ಕಣಯ್ಯ, ಲಗ್ನ ಮಾಡೋ ತನಕ ಸಹ ತಡಿಲಾರ್ದ ಅವಸರ ಮಾಡಿದ್ಲಂತೆ ಗೊತ್ತಾ? ಓಹೋ, ತಾನು ದೊಡ್ಡ ವೈರಾಗ್ಯ ಮೂರ್ತಿ, ಮದ್ವೆ ಆಗಲ್ಲ ಅಂತ ಬಿಂಕದಿಂದ ಅಂತಿದ್ಲು. ಏ ಬಿಡ, ರಾಜನಂತವನ್ ಕೇಳಿದ್ರೆ ಇಲ್ಲ ಅಂತಾಳೇನು? ಹೆಂಗಸ್ರು ಮನ್ಸಂದ್ರೆ ಏನಪ್ಪ ಮಿಡಿನಾಗ್ರ, ಯಾವಾಗ್ಲೂ ಹೇಗೋ ಹೇಳದ್ ಕಷ್ಟ. ಎಂತೆಂಥವ್ರು ಏನೋ ಆದ್ರಂತೆ, ಈಕೆದೆಲ್ಲ ಏನಯ್ಯ? ವಿಶ್ವಾಮಿತ್ರನೇ ಕಾಮದ ಕೈಗೊಂಬೆ ಆದ. ದೇವಾನು ದೇವತೆಗಳು ಆ ಪ್ರವಾಹದಾಗೆ ಹುಲ್ಲು ಕಡ್ಡಿಯಂತೆ ಕೊಚ್ಚ ಹೋದ್ರಂತೆ. ಇನ್ನು ಇವಳ್ದೇನು ಮಹಾ ವಿಷಯ ಅಂತ ವಿಲಾಸ್ದಾಗೆ ಇದ್ದು ನ್ಯಾರಾಗಿ ಉಳ್ದಿರ್ತಾಳೇನ? ಅದೇನೋ ಹೇಳ್ತಾರಲ್ಲವಾ, ಬೆಂಕಿ ಮುಂದಿಟ್ಟ ಬೆಣ್ಣೆ ಕರ್ಗಲ್ಲ ಅಂತಂತೆ. ಅಪಹಾಸ್ಯದ ನಗಿನಕ್ಕ ಮತ್ತೊಂದು ಧ್ವನಿ ನುಡಿಯಿತು. ಮಹಾದೇವಿಯ ಹೃದಯ ನಡುಗಿತು. ಎಂತೆಂತಹ ವಾಕ್ಬಾಣಗಳು! ದೇವ, ಎಂತೆಂಥವರು ಹೇಗೋ ಬದುಕುವರು, ಆದರೆ ವೈರಾಗ್ಯ ಮೂರ್ತಿಗಳಿಗೆ, ತ್ಯಾಗ ಮೂರ್ತಿಗಳಿಗೆ ಇಂತಿಂತಹ ಮಾತೆ. ಕಿವಿಗಳ ಮೇಲೆ ಬೇರಾವ ಶಬ್ದಗಳು ಬೀಳದಂತೆ ಮಂತ್ರವನ್ನ ಎಡಬಿಡದೆ ನುಡಿಯುತ್ತಾ ಹೆಜ್ಜೆಯನ್ನ ಚುರುಕುಗೊಳಿಸಿದಳು. ಮಠವನ್ನ ಸಮೀಪಿಸುವ ಮೊದಲು ಸಿಹಿನೀರ ಬಾವಿಯನ್ನ ಹಾಯ್ದು ಹೋಗದೆ ಬೇರೆ ಮಾರ್ಗವಿರಲಿಲ್ಲ. ಆ ರಣಗುಡುವ ಬಿಸಿಲಿನಲ್ಲಿ ಯಾರೂ ಇರುವುದಿಲ್ಲವೆಂದು ಭಾವಿಸಿದ್ದಳು. ಆದರೆ ಆಕೆಯ ನಿರೀಕ್ಷೆಯು ಸುಳ್ಳಾದಂತೆ ಬಾವಿಯ ದಂಡೆಯ ಮೇಲೆ ವಿಶಾಲವಾಗಿ ಹರಡಿದ್ದ ಆಲದ ಗಿಡದ ಬುಡಕ್ಕೊರಗಿ ಗಿಡದ ನೆರಳಿನಲ್ಲಿ ಸಿಂಗಾರಮ್ಮ, ಸಂಗವ್ವ ಎಲೆಯಡಕಿ ಮೆಲ್ಲುತ್ತಾ ಕುಳಿತಿದ್ದರು. ಕೂದಲನ್ನ ಮೈತುಂಬ ಹರಡಿಕೊಂಡು ನಡೆದು ಬಂದ ಮಹಾದೇವಿಯನ್ನ ಅವರು ಮೊದಲು ಗುರುತಿಸಲಿಲ್ಲ. ಸಂಗವ್ವಕ್ಕ, ಅದೇನವ್ವ ಹುಚ್ಕಿ ಚಿಡ್ದಿರ್ಬೇಕು, ಎಂತ ಚಂದನ್ನ ಹುಡುಗಿ ನೋಡು, ಬೆತ್ತಲೆ ಆಗಿ ನಡೆದೈತೆ.
ಸಿಂಗಾರಮ್ಮ ಎಲೆಯಡಕೆ ಉಗುಳುತ್ತಾ ಹೇಳಿದಳು, ಹುಬ್ಬಿನ ಮೇಲೆ ಕೈಯನ್ನ ಅಡ್ಡವಾಗಿ ಹಿಡಿದು. ನಡ್ಗೆ ನೋಡಿದ್ರೆ ನಂಗ್ಯಾಕೋ ಸಂಶಯ ಬರ್ತದ. ಆಕೆ ಲಿಂಗವ್ವನ್ ಮಗಳು ಮಹಾದೇವಿ ಹಂಗೆ ಕಾಣ್ಸಲ್ವೇನೋ? ಆಯ್ ಬಿಡು, ನಿಂದೊಂದ್ ಮಾತೆ. ರಾಜನ್ ಮನೇಲಿ ಲಕ್ಷ್ಮಿ ಹಂಗೆ ನಲಿತಿರೋ ಆಕೆ ಹೀಗ್ಯಾಕ ಬಂದಾಳು? ಸಿಂಗಾರಮ್ಮನಿಗೆ ದೃಷ್ಟಿ ಮಾಂದ್ಯವಾಗತೊಡಗಿತ್ತು. ಇಲ್ಲ ಕಣವ್ವ, ನಿನ್ನಾಣಿಗೂ ಆಕಿನೇ ಬರೀ ಮೈಯಾಗ ಹೊರಟಾಳ. ಏನಾತೋ ಹಠಮಾರಿ ಹೆಣ್ಣು, ನಮ್ಮೆದುರೇ ಹಂಗ ಮಾತಾಡ್ತಿತ್ತು. ಹಂಗಲ್ ಮಾತಾಡಿರ್ಬೇಕು, ರಾಜ ಯಾಕೆ ಕೇಳ್ತಾನವ? ಬಾರ್ ಕೋಲ್ ತಗೊಂಡು ಬತ್ತಲೆ ಬಾರಿ ಕಳ್ಸಿರ್ಬೇಕು. ಸಿಂಗಾರಮ್ಮ ದ್ವೇಷದ ಧ್ವನಿಯಲ್ಲಿ ಹೇಳಿದಳು. ತನಗಾದ ಅಪಮಾನವನ್ನ ಆಕೆ ಇನ್ನೂ ಮರೆತಿರಲಿಲ್ಲ. ಇದೇನವ್ವ ಈ ಪಾಡು, ಗಂಡನ್ನೂ ಮಾಡ್ಕೊಳ್ಳಿಲ್ಲ, ರಾಜನಂತವರ ಜೊತೆ ಬಾಳ್ವೆನೂ ಮಾಡ್ಲಿಲ್ಲ. ಸಂಗವ್ವ ಸ್ವಲ್ಪ ಮರುಕ ಸೂಚಿಸಿದಳು. ಇನ್ನೇನು, ನಾಯಿ ಮುಟ್ಟಿದ ಮಡ್ಕೆ, ಎಲ್ಲಿದ್ರೂ ಅಷ್ಟೇ, ಯಾವನ್ ಮಾಡ್ಕಂತಾನೆ? ಮಹಾದೇವಿಗೆ ಈ ಮಾತುಗಳನ್ನ ಕೇಳಿ ದುಃಖವೂ ಒತ್ತರಿಸಿತು. ನಾಯಿ ಮುಟ್ಟಿದ ಮಡಿಕೆ ಎಂಬ ಮಾತು ಕೊರಲಿಕಿನಂತೆ ಹೃದಯವನ್ನ ಸೀಳಿತು. ನನ್ನ ಪಾವಿತ್ರತೆ, ಬ್ರಹ್ಮಚರ್ಯಗಳನ್ನ ಕಾಪಾಡಿಕೊಳ್ಳಲು ನಾನು ಪಟ್ಟ ಕಷ್ಟವೆಷ್ಟು, ಅದನ್ನ ಈ ಜಗತ್ತು ನಿಜಕ್ಕೂ ಅರ್ಥ ಮಾಡಿಕೊಂಡೀತೆ. ಮುಂದಿನ ಮಾತುಗಳನ್ನ ಕೇಳದಿರುವುದೇ ಒಳ್ಳಿತು ಎಂದು ನೆಲಕ್ಕೆ ಕಾಲನ್ನ ಮುಟ್ಟಿಸದಷ್ಟು ತ್ವರಿತವಾಗಿ ನಡೆಯತೊಡಗಿದಳು. ಗುರುಲಿಂಗದೇವರು ಪೂಜೆ ಪ್ರಸಾದಗಳನ್ನ ಮುಗಿಸಿ ಬಿಸಿಲಿನ ಧಗೆ ಒಳಗೆ ಬಹಳವೆಂದು ಮಠದ ಮುಂದಿನ ಕಟ್ಟೆಯ ಮೇಲೆ ಕುಳಿತು ವಚನಗಳನ್ನ ತಿರುವಿ ಹಾಕುತ್ತಲಿದ್ದರು. ಮಧ್ಯೆ ಮಧ್ಯೆ ವಚನದ ಅರ್ಥವನ್ನ ಕಣ್ಣು ಮುಚ್ಚಿಕೊಂಡು ಮೆಲುಕು ಹಾಕುತ್ತಿದ್ದ ಅವರಿಗೆ ಹೊರಗಿನ ಯಾವ ಚಟುವಟಿಕೆಗಳೂ ಕಾಣಬರುತ್ತಿರಲಿಲ್ಲ. ಗುರುದೇವ, ನಿಮಗೂ ವಿಶ್ವಾಸವಿಲ್ಲವೇ ಎನ್ನುತ್ತಾ ಧ್ವನಿಯೊಂದು ಆವೇಶದಿಂದ ನುಡಿದು ಆ ಸ್ವರವನ್ನ ಉಲಿದ ಶರೀರವು ದೊಪ್ಪನೆ ಬಿದ್ದಾಗ ಗುರುಲಿಂಗರು ಕಣ್ತೆರೆದರು. ಮೊದಲಿಗೆ ಮುಖ ಕಾಣಲಿಲ್ಲ. ದಟ್ಟವಾಗಿ ಹರಡಿ ಬಿದ್ದ ಕೂದಲು, ಕೂದಲಿನ ಹಿಂದೆ ಕಾಣುವ ಎಳೆಯ ಸೂರ್ಯನ ಬಣ್ಣದ ಬೆನ್ನು. ಕ್ಷಣಕಾಲ ದಿಗ್ಭ್ರಾಂತರಾದರು.
ಯಾರಿದು? ಏಕೆ ನನ್ನನ್ನ ಮರೆತು ಬಿಟ್ಟಿರಾ ಗುರುದೇವ? ತಲೆ ಎತ್ತಿ ಕೂದಲನ್ನ ಮುಖದಿಂದ ಪಕ್ಕಕ್ಕೆ ಸರಿಸಿಕೊಂಡಾಗ ಗುರುಲಿಂಗದೇವರು ಗುರುತು ಹಿಡಿದು ಗಂಭೀರರಾದರು. ಗುರುದೇವ, ನನ್ನ ದಿಗಂಬರತ್ವವನ್ನ ಕಂಡು ನೀವು ಸಂಶಯ ತಾಳುವಿರಾ? ದೀನ ಧ್ವನಿಯಲ್ಲಿ ಮಹಾದೇವಿ ಕೇಳಿದಳು. ಇಲ್ಲ ಮಗಳೇ, ಸೂರ್ಯನ ಗರ್ಭದಲ್ಲಿ ಮಂಜುಗಡ್ಡೆಯ ತುಣುಕು ಸಿಕ್ಕರೂ ಸಿಗಬಹುದು. ಮಂಜು ಬೆಟ್ಟದ ಒಡಲಲ್ಲಿ ಇದ್ದಲೆಯ ಚೂರು ಕಂಡರೂ ಕಾಣಬಹುದು. ಆದರೆ ನಿನ್ನಲ್ಲಿ ಕಲಂಕವು ಕಾಣಸಿಗುದು ತಾಯಿ. ಜಾಗ್ರತ್ ಸ್ವಪ್ನ ಸುಷುಪ್ತಾವಸ್ಥೆಯಲ್ಲೂ ಸಂಶಯ ತಾಳಿನು. ನಿನ್ನ ಮನೋಸ್ಥೈರ್ಯದ ಬಗ್ಗೆ ನನಗೆ ಸಂಪೂರ್ಣ ಆತ್ಮವಿಶ್ವಾಸವಿದೆಯಮ್ಮ. ನನಗೀಗ ಸಮಾಧಾನವಾಯಿತು. ಸಾವಿರ ನಾಲಿಗೆ ಸಾವಿರ ನುಡಿದರೇನಂತೆ, ನಿಮ್ಮಂಥವರು ಒಬ್ಬರು ನಂಬಿದರು ಸಾಕು ಗುರುದೇವ. ಆ 100 ನಾಲಿಗೆಗಳು ಮಾಡಿದ ಗಾಯವನ್ನ ನಿಮ್ಮ ಒಂದು ನುಡಿಯು ಮಾಯಿಸಬಲ್ಲದು. ಅದಿರಲಿ ಮಹಾದೇವಿ, ಇದೇನಮ್ಮ ಈ ರುದ್ರಲೀಲೆ? ನಿಮ್ಮ ಅಳಿಯನು ನಟಭೈರವ ದಿಗಂಬರನಲ್ಲವೇ? ಅವನ ಕಾಟವೇನು ಸಾಮಾನ್ಯವೇ ಗುರುಗಳೇ? ವಿಷಣ್ಣತೆಯ ನುಡಿಯನ್ನ ನುಡಿದು ನಕ್ಕಳು. ಹರ ತನ್ನ ಭಕ್ತರ ತಿರಿವಂತೆ ಮಾಡುವ, ಒರೆದು ನೋಡುವ ಸುವರ್ಣದ ಚಿನ್ನದಂತೆ, ಅರೆದು ನೋಡುವ ಚಂದನದಂತೆ, ಅರೆದು ನೋಡುವ ಕಬ್ಬಿನ ಕೋಲಿನಂತೆ, ಬೆದರದೆ ಬೆಚ್ಚದೆ ಇದ್ದಡೆ ಕರವಿದೆತ್ತಿಕೊಂಬ ನಮ್ಮ ರಾಮನಾಥ. ಹೇಗಿದೆ ನೋಡವ್ವ ಶಿವನಾಟ. ಏನೇ ಆಗಲಿ ನೀನು ಜಯಶೀಲಳಾದೆ. ಶಿವನೊಡ್ಡಿದ ಎಲ್ಲ ವಿಪತ್ತುಗಳನ್ನ ದಾಟಿ ಗೆದ್ದು ಬಂದು ವೈರಾಗ್ಯದ ಅತ್ಯುನ್ನತ ನಿಲುವನ್ನ ಏರಿದೆ. ಹೆಣ್ಣು ಸಂಕಲ್ಪಿಸಿದರೆ ಏನೆಲ್ಲವನ್ನ ಸಾಧಿಸಬಲ್ಲಳು ಎಂಬುದನ್ನ ಜಗತ್ತಿಗೆ ಮನಗಾಣಿಸಿಕೊಟ್ಟೆ ಮಾದೇವಿ. ಹುಲಿಯ ಗವಿಯಿಂದ ಪಾರಾಗಬಹುದು, ಹಾವಿನ ವಿಷಕುಂಡದಲ್ಲಿ ಈಜಿ ಬರಬಹುದು, ಆದರೆ ಕಾಮುಕನ ಹಸ್ತದಿಂದ ಪಾರಾಗಿ ಬರುವುದು ಬಹುದೊಡ್ಡ ಸಾಹಸ. ಇದರಲ್ಲಿ ಗೆದ್ದ ನೀನು ಸ್ತ್ರೀ ಕುಲಕ್ಕೆ ತಿಲಕವಿತ್ತಂತೆ ಮಗಳೇ. ಅಭಿಮಾನದಿಂದ ನುಡಿದ ಗುರುಲಿಂಗ ದೇವರ ಮಾತುಗಳು ಮಹಾದೇವಿಗೆ ಅಪಾರ ಸಾಂತ್ವನ ನೀಡಿದವು. ಮನಸ್ಸು ಹೊಯ್ದಾಟವನ್ನ ನಿಲ್ಲಿಸಲು ಸಮಾಧಾನವು ಮುಖದಲ್ಲಿ ನೆಲೆಯೂರಿತು. ಅನಿತರಲ್ಲಿ ಅರಮನೆಯಿಂದ ಬಂದ ನಿಜಲಿಂಗ ದೇವರು ಸವಿಸ್ತಾರವಾಗಿ ನಡೆದುದನ್ನ ವಿವರಿಸಿದರು. ಮಹಾದೇವಿ ವಿನೀತಳಾಗಿ ಭಿನ್ನಯಿಸಿಕೊಂಡಳು.
ಇನ್ನು ಅಪ್ಪಣೆ ನೀಡಿ ಗುರುದೇವ. ಎಲ್ಲಿಗಮ್ಮ? ಮನೆಗೆ? ಅಹುದು ತಂದೆ, ಈ ಒಡಲನ್ನ ಕೊಟ್ಟ ಹೆತ್ತವರ ಮನೆಗಲ್ಲ, ಶಿವನ ಅರಮನೆಯಾದ ವಿಶಾಲ ಜಗತ್ತಿಗೆ. ಗುರುಲಿಂಗದೇವರು ಮಾತನಾಡಲಿಲ್ಲ. ನನ್ನನ್ನ ತಡೆಯದಿರಿ ಗುರುದೇವ. ಅನುಭವ ಮಂಟಪದ ಶರಣರ ಸಂಗಮಕ್ಕೆ ಹರಿಯದಿದ್ದರೆ ಈ ಬದುಕಿಗೆ ಪೂರ್ಣತೆಯಿಲ್ಲ. ಆಗಲಿ ಮಗಳೇ. ಗುರುಲಿಂಗದೇವರು ಎದ್ದು ನಮಸ್ಕರಿಸಿದ ಮಹಾದೇವಿಯನ್ನ ಆಶೀರ್ವದಿಸುವಷ್ಟರಲ್ಲಿ ಮಠದ ವಿಶಾಲವಾದ ಪೌಳಿಯನ್ನ ದಾಟಿ ಶಿವಕಾಮಿನಿ ವಸಂತಕರು ಬರುವುದು ಕಾಣಿಸಿತು. ಶಿವಕಾಮಿನಿಯು ಉತ್ಕಟ ಉದ್ವೇಗದಿಂದ ಓಡಿ ಹೋಗುತ್ತಾ ಬಂದು ಒಡತಿ ಒಡತಿ ಎಂದು ಕೂಗುತ್ತಾ ಮಹಾದೇವಿಯ ಪಾದದ ಮೇಲೆ ಬಿದ್ದು ಬಿಕ್ಕಿದಳು. ಆಕೆಯನ್ನ ಮಹಾದೇವಿ ಮೇಲಕ್ಕೆತ್ತಿದಳು. ಒಡತಿ, ನೀವು ನಮ್ಮನ್ನ ಬಿಟ್ಟು ಎತ್ತ ಹೋಗುವಿರಿ? ಬಿಕ್ಕುತ್ತಲೇ ಕೇಳಿದಳು. ಎಂಥ ಪ್ರಶ್ನೆ ಇದು ಶಿವಕಾಮಿನಿ! ಈ ಜಗತ್ತು ವಿಶಾಲವಾಗಿದೆ. ಅಸಂಖ್ಯಾತ ನಾಸ್ತಿಕರನ್ನ, ದುರ್ಬಲರನ್ನ, ವಿಲಾಸಿಗಳನ್ನ ಇಂಬಿಟ್ಟುಕೊಳ್ಳಬಹುದಾದ ನನ್ನ ಪತಿಯ ಮನೆ ನನ್ನನ್ನ ಇಂಬಿಟ್ಟುಕೊಳ್ಳಲಾರದೆ? ಅವ್ವ, ನನ್ನನ್ನ ನಿಮ್ಮೊಡನೆ ಕರೆದೊಯ್ಯಿರಿ. ಅಜ್ಞಾನದ ಶಿಶುವಾಗಿ ಇಲ್ಲಿಯವರೆಗೆ ಅಲ್ಲಿ ಹೇಗೋಯಿತೆ? ಅಮೃತಪಾನದ ಬಳಿಕ ಸುರೆಯನ್ನೀಂಟಲು ಮನ ಒಪ್ಪದು. ಇನ್ನು ಅಲ್ಲಿರಲು ನನಗಾಗದು, ನಿಮ್ಮೊಡನೆಯೇ ಬರುವೆನು. ಬೇಡವ್ವ, ವೈರಾಗ್ಯದ ಬದುಕು ಬಹು ಕಷ್ಟಕರ. ಹಂಸಪಕ್ಷಿ ಸಲಿಲವಾಗಿ ನೀರಲ್ಲಿ ಈಜುವುದನ್ನ ನೋಡಿ ಪಾರಿವಾಳವು ನೀರಿಗಿಳಿದರೆ ನೀಗುವುದು ಕಷ್ಟ ಸಾಧ್ಯ. ಅಲ್ಲದೆ ನಿನಗಿನ್ನು ಮಾಡತಕ್ಕ ಕರ್ತವ್ಯ ಬಹಳವಿದೆ. ಯಾವ ಕರ್ತವ್ಯ ದೇವಿ? ರಾಜನು ಸ್ವಭಾವತಃ ದುಷ್ಟನಲ್ಲ, ದುರ್ಬಲನು. ಕ್ರೂರಿಯಲ್ಲವಾದರೂ ಅಶಕ್ತ ಮನದ ಕೈಕೂಸು. ಕೆಟ್ಟ ಬಯಕೆಗಳ ಸುಳಿಯಲ್ಲಿ ಸಿಕ್ಕವನು. ತನ್ನ ವಿವೇಕದ ಹಿಡಿತವನ್ನ ಮೀರಿ ಕ್ರೋಧ ಉದ್ವಿಗ್ನತೆಗಳು ಅವನನ್ನ ಆಳುತ್ತವೆ. ಅವನಿಗೆ ಮಾನಸಿಕ ಆಘಾತವಾಗಿದೆ. ಇನ್ನು ತನ್ನಂತರಂಗದ ಪರೀಕ್ಷೆಗೆ ತೊಡಗುವನು, ಪರಿವರ್ತನೆಗೊಳ್ಳುವನು. ಕರಾಳಮಯವಾದ ಭೂತ ಬದುಕಿನ ಕಾರ್ಗವಿಯಿಂದ ಹೊರಬಂದು ಅವನು ಹೊಸ ಬದುಕಿನ ಬೆಳಕನ್ನ ಸವಿಯಲು ನೀನು ಸಹಾಯಕಳಾಗಬೇಕು ತಂಗಿ. ನಾನೇನು ಮಾಡಬಲ್ಲೆ ತಾಯಿ? ಆ ರಾಜನಿಗೀಗ ಅಂತಃಕರಣಪೂರಿತ ವಾತ್ಸಲ್ಯದಿಂದ ಸೇವೆ ಮಾಡಿ ಸಾಂತ್ವನಿಸುವವರು ಬೇಕು. ನೀನು ಹೆತ್ತ ಮಗಳಂತೆ ಅವನ ಬದುಕನ್ನ ಸಂರಕ್ಷಿಸು. ಕಾಡಾನೆಯಲ್ಲಿನ ಆಕ್ರಮಣಶೀಲ ಮನೋಭಾವನೆಯನ್ನ ತೆಗೆದು ಸಾಧುಗೊಳಿಸಿದರೆ ಭಾರ ಹೊರಲು ಅದು ಸಹಾಯಕವಾಗುವಂತೆ. ರಾಜನಲ್ಲಿರುವ ವಿಷಯಾಸಕ್ತ ಪ್ರವೃತ್ತಿಯನ್ನ ತೆಗೆದರೆ ಅವನು ಆದರ್ಶ ಅರಸನಾಗಿ ನಾಡನ್ನ ಆಳುವನು.
ನಾನೊಲ್ಲೆ ತಾಯಿ, ನಾನೊಲ್ಲೆ. ಆ ಅನಿಷ್ಟ ವಾತಾವರಣದ ಜಂಜಡವೇ ಬೇಡ ನನಗೆ. ಇಲ್ಲ ಶಿವಕಾಮಿನಿ, ನಿನ್ನ ತ್ಯಾಗದಿಂದ ಮಾತ್ರವೇ ಈ ಆಘಾತದಿಂದ ರಾಜನು ಚೇತರಿಸಿಕೊಳ್ಳಬಲ್ಲ. ಕಾಲಿನಲ್ಲಿ ಮುಳ್ಳು ಹೊಕ್ಕು ಕೀವಾದಾಗ ಆ ಮುಳ್ಳನ್ನ ಕಿತ್ತು ಕೀವನ್ನ ಹೊರತೆಗೆದು ನಂತರ ಗಾಯದ ನೋವು ಹೇಗೆ ಮತ್ತನ್ನ ಕಟ್ಟಬೇಕಾಗುವುದು. ಶಿವೆ, ನಾನೀಗ ಅವನ ಕೀಳು ಬಯಕೆಗಳ ಮುಳ್ಳನ್ನ ನನ್ನ ವಿರಕ್ತಿಯಾದರ್ಶದ ಮುಳ್ಳಿನಿಂದ ಕಿತ್ತು ವಿಲಾಸ ಪ್ರವೃತ್ತಿಯ ಕೀವನ್ನ ತೆಗೆದು ಬಂದಿರುವೆ. ಆ ಹೃದಯದ ಗಾಯ ಮಾಯಬೇಕಾದರೆ ನಿಷ್ಕಲ್ಮಶ ವಾತ್ಸಲ್ಯಪೂರ್ಣವಾದ ಸೇವೆಯೆಂಬ ಮತ್ತು ಸವರಲು ನೀನು ಅವನ ಬಳಿಗೆ ಇರಬೇಕು. ಶಿವಕಾಮಿನಿ ಮೂಕಳಾಗಿ ನಿಂತಳು. ವಸಂತಕನು ಬೆರಗಾಗಿ ತಿರಸ್ಕಾರದ ಧ್ವನಿಯಲ್ಲಿ ಕೇಳಿದ, ತಾಯಿ, ಅಂತಹ ಪಾಪಿಯನ್ನ ಕ್ಷಮಿಸಿ ಉದ್ಧರಿಸುವ ಸಲಹೆ ನೀಡುವಿರಾ? ಅವನನ್ನ ಕಡಿದು ಹದ್ದು ನಾಯಿಗಳಿಗೆ ಆಹಾರವಾಗಿ ಎಸೆದರೂ ಪಾಪ ಬರದು. ಮಂಗಲಮಯಿ ಮಾತೆಯನ್ನ ಗೃಹಬಂಧನದಲ್ಲಿ ಇರಿಸಿ ಕಣ್ಣೀರು ಸುರಿಸಿದ ನರಾಧಮನವನು. ವಸಂತಕರೇ, ಕಣ್ಣಿನೊಳಗೆ ಬಿದ್ದ ಕಸವನ್ನ ಮತ್ಸರಿಸಬಹುದು, ಕಣ್ಣನ್ನೇ ಅಲ್ಲ. ಪಾಪಿಯೊಳಗಣ ಪಾಪವನ್ನ ದ್ವೇಷಿಸಬೇಕು, ಪಾಪಿಯನ್ನೇ ಅಲ್ಲ. ಗಂಭೀರವಾಗಿ ನುಡಿದಳು ಮಹಾದೇವಿ. ಶಿವಕಾಮಿನಿ, ನನ್ನ ಬೇಡಿಕೆಯನ್ನ ಮನ್ನಿಸು. ಅವನ ಪ್ರವೃತ್ತಿ ನಿಜಕ್ಕೂ ಪಲ್ಲಟವಾದರೆ ಬದುಕು ಮಂಗಲಮಯವಾಗುವುದು. ದ್ವೇಷ ತಿರಸ್ಕಾರಗಳು ಪಾಶಾವಿಕ ಗುಣಗಳು, ಅನುಕಂಪ ವಾತ್ಸಲ್ಯಗಳು ದೈವಿಕ ಗುಣಗಳು. ನಡೆತಂಗಿ. ಶಿವಕಾಮಿನಿ ಅಗಲಿಕೆಯ ನೋವಿನಿಂದ ತಪ್ತಳಾಗಿ ನುಡಿದಳು. ತಾಯಿ, ಬೇಡಿಕೆಯೆಂದು ಭಿನ್ನವಿಸಿಕೊಳ್ಳುವುದೇಕೆ ಆಜ್ಞೆ ಮಾಡಿರಿ. ಕಾಲಿನಲ್ಲಿ ಮುಟ್ಟಿ ಮಾಡ ಹೇಳಿದುದನ್ನ ತಲೆಯಲ್ಲಿ ಹೊತ್ತು ಪೂರೈಸುವೆ. ಯಾವ ಪೂರ್ವ ಪುಣ್ಯದ ಫಲವೋ ತಮ್ಮ ಪರುಷ ಸನ್ನಿಧಿಯಲ್ಲಿ ಕೆಲವಾರು ಅಮೃತ ಗಳಿಗೆಗಳನ್ನು ಕಳೆಯುವ ಭಾಗ್ಯ ನನ್ನದಾಯಿತು. ಅವ್ವ, ನಿಮ್ಮನ್ನ ನೋಡುವುದು ಇನ್ನೆಂದಿಗೆ ಅವ್ವ? ಬಿಕ್ಕಿ ಅಳುತ್ತಾ ಭಾರವಾದ ಕಾಲುಗಳನ್ನ ಎಳೆದುಕೊಳ್ಳುತ್ತಾ ಶಿವಕಾಮಿನಿ ಹೊರಟಳು. ಅವ್ವ, ನನ್ನ ಇಚ್ಛೆಯನ್ನಷ್ಟು ಪೂರ್ಣಗೊಳಿಸಿರಿ. ಹೊಸ ಬದುಕಿನ ಬಗೆಯನ್ನ ಆರಂಭಿಸುವ ನನಗೆ ಆಶೀರ್ವಾದ ಮಾಡಿರಿ. ವಸಂತಕ ಮಂಡಿಯನ್ನ ಊರಿ ಕುಳಿತು ಕೈಚೀಲದಲ್ಲಿದ್ದ ಕಾವಿಯ ಕಪಿನಿಯನ್ನ ಹೊರತೆಗೆದು, ಹರಸಿ ಈ ಕಾವಿಯ ಶಾಟಿಯನ್ನ ನೀಡಿರಿ ಎಂದಾಗ ಆಕೆ ದಿಗ್ಭ್ರಾಂತಳಾದಳು. ಇದೇನು ವಸಂತಕರೇ? ಬೆರಗಾಗಿ ಕೇಳಿದಳು. ತಾಯಿ, ಉಪ್ಪರಿಕೆಯ ಮನೆಯಲ್ಲಿದ್ದ ಮಾನವನು ತಿಪ್ಪೆಯ ಮೇಲಿರಲಾರ. ಇನಿತೊಂದು ಕಾಲ ಪಾರಮಾರ್ಥ ಪ್ರಪಂಚದ ಉಪ್ಪರಿಕೆಯಲ್ಲಿ ಇದ್ದವನು ಇನ್ನೂ ಲೌಕಿಕತೆಯ ತಿಪ್ಪೆಯ ಮೇಲಿರಲು ಸಾಧ್ಯವೇ? ಅದಕ್ಕೆ ಏನು ಮಾಡಬೇಕೆನ್ನುವಿರಿ? ಈ ವ್ಯಾಮೋಹ ಪ್ರಪಂಚದ ಬಲೆಯನ್ನ ಬಿಡಿಸಿಕೊಂಡು ಕಲ್ಯಾಣದ ಶರಣರನ್ನ ಕೂಡಿಕೊಂಡು ಜೀವನ ಪರ್ಯಂತ ಶರಣರ ಸಂಘದಲ್ಲಿರಲು ಬಯಸುವೆ. ಇದು ನನ್ನ ದೃಢ ನಿರ್ಧಾರ. ಅಜ್ಞಾನಿಯಾದ ಕೂಸು ಕೈಗೆ ಸಿಕ್ಕಿದ್ದನ್ನ ತಿನ್ನಬಹುದು, ಬುದ್ಧಿ ಬಲಿತ ಮೇಲೆ ತಿನ್ನಲು ಅಸಹ್ಯ ಪಡುವುದು. ತನ್ನ ಕೈಯಲ್ಲಿ ತೆಗೆದುಕೊಂಡು ಮಂತ್ರ ಸಂಸ್ಕಾರ ಮಾಡಿ ಮುಂದೆ ಚಾಚಿದ ವಸಂತಕನ ಕೈಗಳಲ್ಲಿ ಹಾಕಿದಾಗ ವಸಂತಕ ಪಾದದ ಮೇಲೆ ಹಣೆಯಿಟ್ಟು ನಮಸ್ಕರಿಸಿ ತನ್ನ ಆನಂದದ ಕಣ್ಣೀರಿನಿಂದ ಅಭಿಷೇಕ ಮಾಡಿದ. ಶರಣರೇ, ಇಂದಿನ ಪಾಡ್ಕಾಸ್ಟ್ನಲ್ಲಿ ಮಹಾದೇವಿಯು ದಿವ್ಯ ದಿಗಂಬರೆಯಾಗಿ ಅರಮನೆಯನ್ನ ಬಿಟ್ಟು ಗುರುಗಳ ಮಠಕ್ಕೆ ಆಶೀರ್ವಾದ ತೆಗೆದುಕೊಳ್ಳಲು ಬಂದಾಗ ದಾರಿಯಲ್ಲಿ ದಾರಿ ಹೋಕರು ಆಕೆಯನ್ನ ಕಂಡು ಏನನ್ನ ಮಾತನಾಡಿದರು ಹಾಗೂ ವಸಂತಕ ಮತ್ತು ಶಿವಕಾಮಿನಿಯನ್ನ ಮಹಾದೇವಿ ಹರಸಿದ್ದನ್ನು ನಾವು ತಿಳಿದುಕೊಂಡಿದ್ದೇವೆ. ಮುಂದಿನ ಪಾಡ್ಕಾಸ್ಟ್ನಲ್ಲಿ ಮಹಾದೇವಿಯ ಹೆತ್ತವರು ಆಕೆಯ ಮನವನ್ನ ಒಲಿಸಲು ಬರ್ತಾರೆ. ಆಗ ಯಾವ ಸನ್ನಿವೇಶ ನಡೆಯಿತು ಎಂಬುದನ್ನು ಮುಂದಿನ ಪಾಡ್ಕಾಸ್ಟ್ನಲ್ಲಿ ತಿಳಿಯೋಣ. ಶರಣು.